ಹಜರತ್ ಬಂದಗಿ ಮಿರನ್ ಸೈಯದ್ ಅಶ್ರಫ್ ರಾಜಿ ಉರುಸ್ ಅತಿ ವಿಜೃಂಭಣೆಯಿಂದ ನಡೆಯಿತು. 450 ವರ್ಷಗಳ ಇತಿಹಾಸ ಇರುವ ಈ ದರ್ಗಾದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಯಬಾಗ್ ಪಟ್ಟಣದಲ್ಲಿ ಮೊಹರಂ ಮುಗಿದ ನಂತರ ನಡೆಯುವ ಹಜರತ್ ಬಂದಗಿ ಮಿರನ್ ಸೈಯದ್ ಅಶ್ರಫ್ ರಾಜಿ ಅಲ್ಲಾ ಉರುಸಕ್ಕೆ ಹೈದರಾಬಾದ್, ಮದ್ರಾಸ್, ದೇಶನೂರ್, ಬೆಂಗಳೂರು, ಬೆಳಗಾವಿ, ಹುಕ್ಕೇರಿ, ಗೋಕಾಕ್, ಶಂಕೇಶ್ವರ್, ಚನ್ನಪಟ್ಟಣ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಬಂದು ಈ ದೇವರ ಭಕ್ತಿಯಲ್ಲಿ ಮೊರೆ ಹೋಗುತ್ತಾರೆ. 2 ದಿನಗಳ ಕಾಲ ನಡೆಯುವ ಈ ಉರುಸು ಬಂದಂಥ ಭಕ್ತರಿಗೆ ಊಟದ ವ್ಯವಸ್ಥೆ ಇರುತ್ತದೆ ಹಾಗೂ ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಇದೇ ಸಂದರ್ಭದಲ್ಲಿ ಕಮಿಟಿಯ ಚೇರ್ಮನರಾದ ಮೊಹಮ್ಮದ್ ಶಾಫಿ ಅಬ್ದುಲ್ ರೆಹಮಾನ್ ಮಟ್ಟೆಯವರು ಈ ದರ್ಗಾದ ಇತಿಹಾಸವನ್ನು ಹೇಳಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಹಾಗೂ ಸಾವಿರಾರು ಭಕ್ತರು ಉಪಸ್ಥಿತಿಯಿದ್ದರು.
ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಇವತ್ತು ರಾಯಬಾಗದ ಪಟ್ಟಣದಲ್ಲಿ ನಮ್ದು ಬೆಕ್ಕೇರಿ ರೋಡ್ ಬೆಕ್ಕೇರಿ ಡಿಪೋ ಹತ್ರ ಒಂದು ದರ್ಗಾ ಇದೆ. ಇದರದ್ದು ಹೆಸರು ಹಜರತ್ ಬಂದಗಿ ಮೀರಾ ಸೈಯದ್ ಅಶ್ರಫ್. ಇವತ್ತು ಅವ್ರದ್ದು ಉರುಸಿದೆ ಜಾತ್ರೆ. ಅದರ ಸಲುವಾಗಿ ಸುಮಾರು ಒಂದು 2000 ಜನ ಪ್ರತಿ ವರ್ಷ ಇಲ್ಲಿ ಹೈದರಾಬಾದ್, ಬೆಂಗಳೂರು, ಗೋಕಾಕ, ದೇಶನೂರು, ಹುಕ್ಕೇರಿ ಮತ್ತು ಸಂಕೇಶ್ವರ, ಇತರ ಭಾಗದಿಂದ ಸುಮಾರು ಜನ ಇಲ್ಲಿ ಬಂದ ಇವ್ರದ್ದು ಆಶೀರ್ವಾದ ತಗೊಳ್ತಾ ಇದ್ದಾರೆ. ಸುಮಾರು ವರ್ಷದಿಂದ ಇದು ತಡಿ ಏನಿದೆ 450 ವರ್ಷ ಹಿಂದಿಂದ ಇದು. ಇದರ ಇತಿಹಾಸ ಏನಿದೆ, ಇವ್ರದ ತಂದೆಯವರ ಹೆಸರು ಹಜರತ್ ಬಂದಗಿ ಮೀರಾ ಶಾ ಹಸನೆ ಯಾಕೂಬ್ ವಿಲಾಯತ್ ರಿಜ್ವಾನರೇ. ಇವ್ರದ್ದು ತಡಿ ದೌಲತಾಬಾದಲ್ಲಿದೆ. ಮತ್ತು ಇದು ಭಾಳ ಹಳೇದು ನಮ್ದು ಇದು ಇದ್ರದ ಒಂದು ನಮ್ಮ ದೇವಸ್ಥಾನ ಇದೆ ಇದು. ಮತ್ತು ಭಾಳ ಜನ ಇಲ್ಲಿ ತುಂಬ ಖುಷಿಯಿಂದ ಬಂದು ಅವ್ರದ್ದು ಆಶೀರ್ವಾದ ಪಡಿತಾ ಇದ್ದಾರೆ. ಈ ಸಲ ಏನೋ ನಮ್ಮ ಗುರುಗಳು ಬಂದಿದ್ರು, ಅದಕ್ಕೆ ಇದು ಈ ಸಲನೂ ಮತ್ತು ನಮ್ಮ ಜಾಸ್ತಿ ಮಂದಿ ಬಂದಿದ್ದರು. ಎಲ್ಲ ಇಲ್ಲಿ ಊರಲ್ಲಿನೂ ಮತ್ತು ನಮ್ಮ ಎಲ್ಲ ಭಾಳ ಮಂದಿ ಇದ್ರದ ಸಹಯೋಗ ಮಾಡಿದ್ದಾರೆ. ನಮ್ಮ ಇಲ್ಲಿ ದೇಸಾಯಿಯವರಿದ್ದಾರೆ ಮತ್ತು ತಾಂಬೋಳೆಯವರಿದ್ದಾರೆ, ಮತ್ತು ಅನ್ನ ನಮ್ಮ ವಿವೇಕರ ಅನ್ನ ಅವರು ಇದ್ದಾರೆ. ಈ ಬಗ್ಗೆ ಎಲ್ಲ ಇಲ್ಲಿ ಕೆಲಸ ಬಗ್ಗೆ ಮತ್ತು ಈ ಸಾಮಾಜಿಕ ಏನಾದ್ರು ಚಟುವಟಿಕೆ ಇದ್ದು ಅಂದ್ರೆ ಇಲ್ಲಿ ಎಲ್ಲರೂ ಏನದೆ ನಮ್ಗೆ ಸಹಾಯ ಮಾಡುತ್ತಿದ್ದಾರೆ. ಭಾಳ ತುಂಬ ನಮಗೂ ಖುಷಿ ಇದೆ. ಮತ್ತು ಎಲ್ಲ ಇವತ್ತಿನ ದಿವಸ ಏನಿದೆ ಎಲ್ಲ ಒಂದು ಸ್ವಲ್ಪ ನಮ್ಗೆ ಜನ ಬಂದಿದ್ದು, ಅವ್ರ ಆಶೀರ್ವಾದ ತೊಗೊಂಡಿದ್ದು, ಎಲ್ಲ ನಾವು ಆಶೀರ್ವಾದ ತೊಗೊಂಡು ಹೋಗ್ತಾ ಇದ್ದೇವೆ ಉರುಸಿನಾಗಿ. ಮತ್ತು ಪ್ರತಿ ವರ್ಷ ಏನಿದೆ ಇದು ಮೊಹರ್ರಮದು 13ನೇ ತಾರೀಕು, ಮೊಹರ್ರಮದು ಉರ್ದು ತಾರೀಕು 13. ಈ ಥರ ಒಂದು ಪ್ರತಿ ವರ್ಷ ಏನು ಆಚರಿಸ್ತಿದ್ದೇವೆ.
ಮತ್ತು ರೆಗ್ಯುಲರ್ ದಿವಸ
ರೆಗ್ಯುಲರ್ ದಿವಸ ಹಾಗೂ ನಾವು ಬರ್ತಾ ಇದ್ದೇವೆ. ಭಾಳ ಇಲ್ಲಿ ನಮ್ಮ ಇವರ ಶಾಂತ ರೀತಿಯಿಂದ ಏನದ ಎಲ್ಲ.
ಈಗ ಮೊಹರಂ ಕರೆ ಇದಕ್ಕೆ ಏನು ಸಂಬಂಧ ಐತ್ರಿ?
ಇಲ್ಲ ಇಲ್ಲ, ಮೊಹರ್ರಮ್ಗೆ ಇದಕ್ಕೇನು ಸಂಬಂಧ ಇಲ್ಲ. ನಾವು ಹೇಳ್ತಾ ಇರೋದು ಈ ನಮ್ಮ ಹಾಂ, ಅವ್ರ ಮೊಮ್ಮಕ್ಕಳ ಅವರು.
ಅವ್ರ ಮೊಮ್ಮಕ್ಕಳು.
ಏನಿದೆ ಇದು ನಮ್ಮ ಹಳೇದು ನಮ್ಮ ಹಸೈನ್ ಹುಸೇನ್ ಬಿ ಫಾತಿಮಾ ಇದಾರಲ್ಲ, ಅವ್ರದ್ದು ಅವ್ರ ಮಕ್ಕಳಿದು ಮಕ್ಕಳ. ಹಿಂಗಾಗಿ ಅವ್ರದ್ದು ಭಾಳ ದೂರದ್ದು ಒಂದು ಸ್ವಲ್ಪ ಇದು ಹೋಗ್ತದೆ ಇವ್ರಿಗೆ. ಏನದಲ್ಲ, ಏನಂತಾರೆ ಕನ್ನಡ ಒಳಗೆ ಇತಿಹಾಸ, ಆ ಪ್ರಕಾರ ಇವ್ರದ್ದು ಇತಿಹಾಸ ಇದೆ. ಮತ್ತು ನಮ್ದು ಈಗ ನಾವು ಈಗ ಇದು ಮಾಡ್ತೇವಲ್ಲ, ಆಚರಿಸ್ತೇವಲ್ಲ ಫಾಲೋ ಅಪ್, ಹಜರತ್ ಇಮಾಮನ ಮೆಹದಿ ಮಾವೂದ್ ಅಲೈಹಿ ಸಲಾತು ಸಲಾಮ್ ಅವ್ರದ್ದು ಏನದ ಇವ್ರದ್ದು ಮೊಮ್ಮಕ್ಕಳು ಇವರು. ಆ ಪ್ರಕಾರ ಎಲ್ಲರೂ ಇಲ್ಲಿ ನಾವು ಬಂದು ಅವರ ಆಶೀರ್ವಾದ ತಗೊಳ್ತಾ ಇದ್ದೇವೆ. ಮತ್ತು ಏನು ಇಲ್ಲಿ ಎಲ್ಲರೂ ಜನ ಭಾಳ ಖುಷಿಯಿಂದ ಮತ್ತು ಇವತ್ತು ಅವ್ರದ್ದು ಅವರ ನೆನಪಿನ ಕಾಣಿಕೆ ಸಲುವಾಗಿ ಊಟ ಆಗಲಿ, ಬೇರೆ ಎಲ್ಲ ವ್ಯವಸ್ಥೆ ನಮ್ಮ ಗೋಕಾಕ್ ಜಮಾತ್ ವತಿಯಿಂದ, ಸಂಕೇಶ್ವರ ಜಮಾತ್ ವತಿಯಿಂದ, ಎಲ್ಲ ಕಡೆಯಿಂದ, ಹುಕ್ಕೇರಿ ಜಮಾತ್ ವತಿಯಿಂದ ಮತ್ತು ದೇಶನೂರ ಮತ್ತು ಗುಲ್ಬರ್ಗ, ಇದು ಹೈದರಾಬಾದ ಮತ್ತು ಚನ್ನಪಟ್ಟಣ ಎಲ್ಲ ತುಂಬ ಅಲ್ಲಿಂದ ಬಂದ ಜನ ಇಲ್ಲಿ ಅವ್ರದ್ದು ಆಶೀರ್ವಾದ ತಗೊಳ್ತಾರೆ. ಅವರು ಇಲ್ಲಿ ಪಾಲ್ಗೊಳ್ತಿರ್ತಾರೆ.
ಹೆಸರೇನಂದ್ರೆ?
ಹಜರತ್ ಬಂದ್ ಮೊಹಮ್ಮದ್ ಶಫಿ ಅಬ್ದುಲ್ ರೆಹಮಾನ್ ಮತ್ತು ಮೀರಾ ಸಾಬ್ ಹುಸೇನ್ ಸಾಬ್ ಪಾಜ್ನಿಕರ್ ಇವರ ಸೆಕ್ರೆಟರಿ ಮತ್ತು ನಾವು ಚೇರ್ಮನ್. ಈ
ಇದಾಗ ದೇವಸ್ಥಾನ ಕಮಿಟಿ.
ಈ ಟ್ರಸ್ಟ್ದು ಚೇರ್ಮನ್ ಮತ್ತು ಶರೀಫ್ ಸಾಬ್ ಹುಸೇನ್ ಶರೀಫ್ ಸಾಬ್ ಖಾಜಿ ಸಾಬ್ ಪಾಜ್ನಿಗಾರ್ ಇವರು ನಮ್ಮ ಹಿರಿಯರು. ಅವರು ಭಾಳ ತುಂಬ ವರ್ಷದಿಂದ ಇದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಮಾಡಿ ಎಲ್ಲ ಈ ಓಡಾಡ್ತಿದ್ರು. ಆ ಪ್ರಕಾರ ಇದ್ರ.